ಜೈ ಹಿಂದ್. ಸಮಸ್ತ ಕರ್ನಾಟಕ ರಾಜ್ಯದ ಜನತೆಗೆ ಮತ್ತು ಭಾವಿ ಯೋಧರಿಗೆ ಈ ಯೋಧನ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮಗೆ ಏನೇನು ಕನಸನ್ನ ಕಂಡಿದ್ದೀರಾ, ಆ ಕನಸನ್ನ ನನಸು ಮಾಡಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ.
ಇಲ್ಲಿ ನೀವು ಫೈನಲ್ ಮಾರ್ಕ್ಸ್ನ ನೋಡ್ತಾ ಇದ್ದೀರಾ. ಈ ಮಾರ್ಕ್ಸ್ಗಿಂತ ನಿಮಗೆ 1, 2, 3, 4 ಅಥವಾ 5 ಮಾರ್ಕ್ಸ್ ಏನಾದರೂ ಜಾಸ್ತಿ ಬಂದರೆ ನಿಮಗೆ 100% ಜಾಬು ಸಿಕ್ಕೇ ಸಿಗುತ್ತೆ. 100 ಇಲ್ಲ ಅಂದರೆ 99% ನಿಮಗೆ ಪಕ್ಕ ಜಾಬ್ ಸಿಕ್ಕೇ ಸಿಗುತ್ತೆ. ಏನು ಇಲ್ಲಿ ಒಂದು ಕಟಫ್ನ ನೀವು ನೋಡ್ತಾ ಇದ್ದೀರಾ, ಅನ್ರಿಸರ್ವ್ ಅವ್ರದ್ದು ಅಂದರೆ ಜನರಲ್ ಅವ್ರದ್ದು 81, EWS ಅವ್ರದ್ದು 67, SC 67, ST 87, OBC 74.
ಇವತ್ತಿನ ವಿಡಿಯೋದಲ್ಲಿ SSC GD 2025ರ ಫೈನಲ್ ಕಟ್ ಆಫ್ ಬಗ್ಗೆ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ತುಂಬಾ ಕಮೆಂಟ್ಗಳು ಬರ್ತಾ ಇತ್ತು, ಸರ್ SSC GDದು ಕಟ್ ಆಫ್ದು ಹೇಳಿ, ಕರ್ನಾಟಕಕ್ಕೆ ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಇರುತ್ತೆ ಅಂದ್ಬಿಟ್ಟು ವಿಡಿಯೋ ಮಾಡಿ ಅಂತ ತುಂಬಾನೇ ಕಮೆಂಟ್ಗಳು ಬರ್ತಾ ಇತ್ತು. ನನಗೆ ಡ್ಯೂಟಿಗಳು ಇರೋದ್ರಿಂದ ನಿಮಗೆ ಈ ವಿಡಿಯೋನ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಟೈಮ್ನ ಫ್ರೀ ಮಾಡಿಕೊಂಡು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಒಂದು ಸ್ವಲ್ಪನೂ ಫಾರ್ವರ್ಡ್ ಮಾಡಬೇಡಿ, ನಿಮಗೆ ಏನು ಅರ್ಥ ಆಗೋದಿಲ್ಲ ಏನು ಹೇಳ್ತಾ ಇದ್ದೀನಿ ಅಂತ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ದೀರಾ, ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಯೂಸ್ಫುಲ್ ಇನ್ಫಾರ್ಮೇಶನ್ನ ಕೊಡ್ತಾ ಇರ್ತೀನಿ.
ನೋಡಿ ಗಾಯ್ಸ್, ಇದೇ 2025ರ ಫೈನಲ್ ಕಟ್ ಆಫ್ನ ಒಂದು ಚಾರ್ಟು. ಈಗ ನಿಮಗೆ ಕ್ಯಾಟಗರಿ ವೈಸು ಎಷ್ಟು ವೇಕೆನ್ಸಿ ಇದೆ, ಎಷ್ಟು ಕ್ಯಾಂಡಿಡೇಟ್ಸ್ ಅವೈಲೇಬಲ್ ಇದ್ದಾರೆ, ಫಿಸಿಕಲ್ ಕಟ್ ಆಫ್ ಎಷ್ಟಿತ್ತು, ಮೆಡಿಕಲ್ ಕಟ್ ಆಫ್ ಎಷ್ಟಿತ್ತು ಮತ್ತು ಫೈನಲ್ ಕಟ್ ಆಫ್ ಎಷ್ಟು ಬರ್ತಾ ಇದೆ ಅಂತ ನಿಮಗೆ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ನಾನು ಪ್ರೀವಿಯಸ್ ಇಯರ್ಸ್ನ ಕಟ್ ಆಫ್ನ ಆಧಾರದ ಮೇಲೆ ಈ ಕಟ್ ಆಫ್ ಲಿಸ್ಟ್ನ ಮಾಡ್ತಾ ಇದ್ದೀನಿ. ಪ್ರೀವಿಯಸ್ ಇಯರ್ಸ್ನ ಫೈನಲ್ ಕಟ್ ಆಫ್ನ ನೋಡಿಕೊಂಡು ಅದರ ಬೇಸ್ ಮೇಲೆ ಈ ಲಿಸ್ಟ್ನ ಮಾಡ್ತಾ ಇದ್ದೀನಿ. ಸೇಮ್ ಇದು ಹೆಚ್ಚು ಕಡಿಮೆ ನಿಮಗೆ ಅದೇ ಥರ ಇರುತ್ತೆ. ಏನೋ ಒಂದು 2022, 23 ಮತ್ತು 24 ಈ 3 ವರ್ಷದ ಒಂದು ಫೈನಲ್ ಕಟ್ ಆಫ್ನ ಬೇಸ್ ಮೇಲೆ ಇದನ್ನು ಮಾಡ್ತಾ ಇದ್ದೀನಿ. ಫೈನಲ್ ಕಟ್ ಆಫ್ ಹೇಗಾಗುತ್ತೆ ಅಂತಂದರೆ, ಏನೋ ಒಂದು ನಿಮ್ಮದು ಇಲ್ಲಿ ಫಿಸಿಕಲ್ ಕಟ್ ಆಫ್ನ ನೋಡ್ತಾ ಇದ್ದೀರಾ ಚಾರ್ಟಲ್ಲಿ, ಮತ್ತು ಮೆಡಿಕಲ್ ಕಟ್ ಆಫ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಫಿಸಿಕಲ್ ಕಟ್ ಆಫ್ಗಿಂತ ಮೆಡಿಕಲ್ ಕಟ್ ಆಫಲ್ಲಿ ಎಷ್ಟು ಮಾರ್ಕ್ಸ್ ಜಾಸ್ತಿ ಆಗಿದೆ ಅದರ ಅರ್ಧ. ಅಂದರೆ for example physical cut off 80 marks ಇರುತ್ತೆ ಅಂದ್ಕೊಳ್ಳಿ, ಮತ್ತು ಮೆಡಿಕಲ್ ಕಟ್ ಆಫು 88 ಮಾರ್ಕ್ಸ್ ಇರುತ್ತೆ ಅಂದ್ಕೊಳ್ಳಿ. ಇದು ಎರಡರ ಮಧ್ಯೆ ಡಿಫ್ರೆನ್ಸ್ ಎಷ್ಟು ಬಂತು ನಮಗೆ? 8 ಮಾರ್ಕ್ಸ್ ಡಿಫ್ರೆನ್ಸ್ ಬರ್ತಾ ಇದೆ. ಆ 8 ಮಾರ್ಕ್ಸಲ್ಲಿ ಅರ್ಧ ಅಂದರೆ ಎಷ್ಟಾಯಿತು ನಮಗೆ? 4 ಮಾರ್ಕ್ಸು. ಮತ್ತು 88 ಪ್ಲಸ್ 4 ಮಾಡಿದ್ರೆ ನೀವು Total 90 final cut off ಆಯಿತು. ಇದೇ ಥರ 2022-23 ಪ್ರೀವಿಯಸ್ ಇಯರ್ಸ್ಗಳಲ್ಲಿ ಇದೇ ಥರ ಕಟ್ ಆಫ್ನ ನಿಲ್ಲಿಸಿದ್ರು. ಆ ಬೇಸ್ ಮೇಲೆ ನಿಮಗೆ ಈ ರೀತಿ ಕಟ್ ಆಫ್ನ ನಾನು ಕೊಡ್ತಾ ಇದ್ದೀನಿ. ನೀವು ಇಲ್ಲಿ ಚಾರ್ಟಲ್ಲೇ ನೋಡ್ತಾ ಇರ್ಬೋದು, ಏನೊಂದು ಅನ್ರಿಸರ್ವ್ ಜನರಲ್ ಅವ್ರದ್ದು ಫಿಸಿಕಲ್ ಕಟ್ ಆಫ್ ಎಷ್ಟಿತ್ತು? 74.64ಗೆ ನಿಂತಿತ್ತು. ಮತ್ತು ಮೆಡಿಕಲ್ ಕಟ್ ಆಫ್ ಬಂದು 3 ಮಾರ್ಕ್ಸ್ ಜಾಸ್ತಿ ಆಗಿತ್ತು, 77.60. ಸ್ವಲ್ಪ ಪಾಯಿಂಟ್ ಸ್ವಲ್ಪ ಕಡಿಮೆ ಇದೆ. ಸೊ ಅಂದರೆ ನಿಮಗೆ ಸ್ವಲ್ಪ ಕಡಿಮೆ ಇದೆ, ಅಂದರೆ 3 ಮಾರ್ಕ್ಸ್ ಜಾಸ್ತಿನೇ ಅಂದ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ನಿಮಗೆ ಎಷ್ಟು ಡಿಫ್ರೆನ್ಸ್ ಬರ್ತಾ ಇದೆ? 3 ಮಾರ್ಕ್ಸು. ಮತ್ತು ಇಲ್ಲಿ ನೋಡಿ, 77 + 3 ಮಾಡಿದ್ರೆ ಫೈನಲ್ ನಿಮಗೆ ಫೈನಲ್ ಕಟ್ ಆಫ್ 81 ಬರ್ತಾ ಇದೆ. ಅದೇ ರೀತಿ ನೋಡಿ, ಎಲ್ಲದರಲ್ಲೂ ಕೂಡ ಸೇಮ್ ಅದೇ ರೀತಿ ಕಟ್ ಆಫ್ನ ಇಟ್ಟಿರ್ತಾರೆ. ನೆಕ್ಸ್ಟ್ ಒನ್ನು EWS ಅಲ್ಲಿ ನೋಡಿದ್ರು ಕೂಡ ನಿಮಗೆ 65 ಅಂತ ಇದೆ ಫಿಸಿಕಲ್ ಕಟ್ ಆಫು. ಮತ್ತು ಮೆಡಿಕಲಲ್ಲಿ ನೋಡಿ, ಏನು ಡಿಫ್ರೆನ್ಸ್ ಇಲ್ಲ, 65.24 ಅಂತ ಇದೆ, ಏನು ಡಿಫ್ರೆನ್ಸ್ ಇಲ್ಲ. ಇದರಲ್ಲೂ ಕೂಡ 2 ಮಾರ್ಕ್ಸ್ ಜಾಸ್ತಿ ಆಗ್ತಾ ಇದೆ. ನೆಕ್ಸ್ಟ್ ಒನ್ SC ಅಲ್ಲಿ ನೋಡೋದಾದರೆ 65 73 ಇದೆ. ಮೆಡಿಕಲ್ ಕ್ಯಾಟಗರಿ ಕೂಡ, ಮೆಡಿಕಲ್ ಕಟ್ ಆಫ್ ಕೂಡ 65.82 ಇದೆ. ಇದರಲ್ಲೂ ಕೂಡ 2 ಮಾರ್ಕ್ಸ್ ಜಾಸ್ತಿ ಆಗ್ತಾ ಇದೆ. ಮತ್ತು ST ನೋಡೋದಾದರೆ 75.52 physical cut off ಇದ್ದರೆ ಮೆಡಿಕಲ್ನಲ್ಲಿ 83.19 ಇದೆ. ನಿಮಗೆ ಇಲ್ಲಿಂದ ಇಲ್ಲಿಗೆ ಎಷ್ಟು? 8 ಮಾರ್ಕ್ಸ್ ಡಿಫ್ರೆನ್ಸ್ ಆಗ್ತಾ ಇದೆ. 8ರಲ್ಲಿ ನಿಮಗೆ ಅರ್ಧ ಅಂತಂದರೆ 4 ಮಾರ್ಕ್ಸ್ ಆಯಿತು. 83 + 4 87 ಆಯಿತು. ಅದೇ ರೀತಿ OBCಯಲ್ಲಿ ನೋಡೋದಾದರೆ ನಿಮಗೆ 69.69 physical cut off ಇದ್ದರೆ 71.29 medical cut off ಇದೆ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಆಗ್ತಾ ಇದೆ? 2 ಮಾರ್ಕ್ಸು, 2, 2.5 ಮಾರ್ಕ್ಸ್ ಡಿಫ್ರೆನ್ಸ್ ಆಗ್ತಾ ಇದೆ. ಸೊ ಆ 2.5 ಮಾರ್ಕ್ಸು ಈ 71ಗೆ ಅಂದರೆ ಮೆಡಿಕಲ್ ಕಟ್ ಆಫ್ಗೆ ಆ್ಯಡ್ ಆದರೆ ನಿಮಗೆ 2.5ರಿಂದ 3 ಮಾರ್ಕ್ಸು ಜಾಸ್ತಿಯಾಗಿ ಇಲ್ಲಿ ಟೋಟಲ್ 74 ಮಾರ್ಕ್ಸ್ ನಿಮಗೆ ಫೈನಲ್ ಕಟ್ ಆಫ್ ಬರ್ತಾ ಇದೆ. ಇಲ್ಲಿ ನೀವು ಫೈನಲ್ ಮಾರ್ಕ್ಸ್ನ ನೋಡ್ತಾ ಇದ್ದೀರಾ. ಈ ಮಾರ್ಕ್ಸ್ಗಿಂತ ನಿಮಗೆ 1, 2, 3, 4 ಅಥವಾ 5 ಮಾರ್ಕ್ಸ್ ಏನಾದರೂ ಜಾಸ್ತಿ ಬಂದರೆ ನಿಮಗೆ 100% ಜಾಬು ಸಿಕ್ಕೇ ಸಿಗುತ್ತೆ. 100 ಇಲ್ಲ ಅಂದರೆ 99% ನಿಮಗೆ ಪಕ್ಕಾ ಜಾಬ್ ಸಿಕ್ಕೇ ಸಿಗುತ್ತೆ. ಏನು ಇಲ್ಲಿ ಒಂದು ಕಟ್ ಆಫ್ನ ನೀವು ನೋಡ್ತಾ ಇದ್ದೀರಾ, ಅನ್ರಿಸರ್ವ್ ಅವ್ರದ್ದು ಅಂದರೆ ಜನರಲ್ ಅವ್ರದ್ದು 81, EWS ಅವ್ರದ್ದು 67, SC 67, ST 87, OBC 74. ಈ ಮಾರ್ಕ್ಸ್ಗಿಂತ ನೀವು 1, 2, 3, ಕೆಲವ್ರದ್ದೆಲ್ಲ 4, 5 ಮಾರ್ಕ್ಸ್ ಜಾಸ್ತಿ ಇರುತ್ತೆ. ಅಂಥ ಕ್ಯಾಂಡಿಡೇಟ್ಗಳಿಗೆ 100% ಜಾಬ್ ಆಗೇ ಆಗುತ್ತೆ. ಅದೇ ನಿಮಗೆ 5ಕ್ಕಿಂತ ಹೆಚ್ಚು ಮಾರ್ಕ್ಸ್ಗಳು ಈ ಫೈನಲ್ ಕಟ್ ಆಫ್ಗಿಂತ ಜಾಸ್ತಿ ಇದ್ದರೆ ನಿಮಗೆ 101%, 100 ಅಲ್ಲ, 101% ನಿಮಗೆ ಜಾಬ್ ಆಗೇ ಆಗುತ್ತೆ ಅಂತ ನಾನು ಕನ್ಫರ್ಮ್ ಆಗಿ ಇಲ್ಲಿ ಹೇಳ್ತಾ ಇದ್ದೀನಿ. ಏನು ಒಂದು ನೀವು ಬಾರ್ಡ್ರಲ್ಲಿ ಇದ್ದೀರಾ, ಏನು ಇವಾಗ ಫಾರ್ ಎಕ್ಸಾಂಪಲ್ ತಗೊಳ್ಳಿ, ಜನರಲ್ ಅವ್ರದ್ದು ಇಲ್ಲಿ 81 ಮಾರ್ಕ್ಸ್ನ ಫೈನಲ್ ಕಟ್ ಆಫ್ ಅಂತ ಕೊಟ್ಟಿದ್ದಾರೆ. ಆ 81ರ ಬಾರ್ಡ್ರಲ್ಲಿ ಇದ್ದೀರಾ ಅಂದರೆ 81, 81, 80 ಅಥವಾ 82 ಈ ರೀತಿ ಬಾರ್ಡ್ರಲ್ಲಿ ಇರ್ತೀರಾ ಅಂದ್ಕೊಳ್ಳಿ ನೀವು. ಆವಾಗ ನಿಮಗೆ ಸೆಲೆಕ್ಷನ್ ಆಗೋ ಚಾನ್ಸಸ್ ಎಲ್ಲ ಇದ್ದೇ ಇರುತ್ತೆ.
ಆದರೆ ಫೈನಲ್ ಕಟ್ ಆಫ್ ಬಂದು SSC commission ಅವರು ಎಷ್ಟಕ್ಕೆ ನಿಲ್ಲಿಸ್ತಾರೆ ಅಂತ ಯಾರು ಕೂಡ ಗೆಸ್ ಮಾಡೋದಕ್ಕೆ ಆಗೋದಿಲ್ಲ. ನಾವೆಲ್ಲ ಏನು ಒಂದು ಪ್ರೀವಿಯಸ್ ಇಯರ್ಸ್ನ ಫೈನಲ್ ಕಟ್ ಆಫ್ನ ಒಂದು ಬೇಸ್ ಮೇಲೆ ಈ ಲಿಸ್ಟ್ನ ಬಿಡ್ತಾ ಇದ್ದೀವಿ. ಇದು 22, 23, 24 ಏನೊಂದು ಪ್ರೀವಿಯಸ್ ಇಯರ್ಸಲ್ಲಿ ಒಂದು cut off, final cut off ಬಂದಿತ್ತು, ಫೈನಲ್ ಕಟ್ ಆಫ್ ಬಿಟ್ಟಿದ್ರು, ಆ ಬೇಸ್ ಮೇಲೆ ಮಾಡ್ತಾ ಇದ್ದೀವಿ. ಜಾಸ್ತಿ ಈಗ SSC ಅವರು ಫೈನಲ್ ಕಟ್ ಆಫ್ ರಿಲೀಸ್ ಮಾಡಿದ್ರು ಅಂದ್ಕೊಳ್ಳಿ, ಅದಕ್ಕೂ ಇದಕ್ಕೂ ಜಾಸ್ತಿ ಡಿಫ್ರೆನ್ಸ್ ಇರಲ್ಲ. +1 ಆರ್ 2 marks ಹಿಂದೆ ಮುಂದೆ ಇರುತ್ತೆ ಹೊರತು ಜಾಸ್ತಿ ಡಿಫ್ರೆನ್ಸ್ ಏನು ನಿಮಗೆ ಕಾಣಲ್ಲ. ಜನರಲ್ ಅವ್ರಿಗೆ 81 ಇದೆ. ಜಾಸ್ತಿ ಅಂದರೆ +1 2, ಜಾಸ್ತಿ ಅಂದರೆ ಇನ್ನೂ ಜಾಸ್ತಿ ಅಂದರೆ 3, ಅಂದರೆ ನಿಮಗೆ 84 ಆಗ್ಬೋದು. ಅದೇ ರೀತಿ EWSಗೂ ಕೂಡ 70 ಆಗಬಹುದು. 3 ಮಾರ್ಕ್ಸ್ ತೊಗೊಂಡ್ರೆ SC ಅವರಿಗೂ ಕೂಡ 70 ಆಗ್ಬೋದು, ಮತ್ತು ST ಅವರಿಗೆ 90 ಆಗ್ಬೋದು, ಮತ್ತು OBC ಅವರಿಗೆ 77 ಆಗ್ಬೋದು. 3 ಮಾರ್ಕ್ಸ್ನ ನಾನು ಹೈಯೆಸ್ಟಾಗಿ ತೊಗೋತಾ ಇದ್ದೀನಿ. ಅದು ಬಿಟ್ಟು 3ಕ್ಕಿಂತ ಯಾವುದೇ ಕಾರಣಕ್ಕೂ ಜಾಸ್ತಿ ಆಗಲ್ಲ. ಒಂದನ್ನು ಬಿಟ್ಬಿಡಿ, 2 ಅಥವಾ 3 ಮಾರ್ಕ್ಸು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದು ಬಿಟ್ಟು ಜಾಸ್ತಿ ಏನು ವೇರಿಯೇಷನ್ ಆಗೋದಿಲ್ಲ. ಇದಕ್ಕೂ ಮುಂಚೆ ನಾನು ಏನೋ ಒಂದು ಫಿಸಿಕಲ್ ಕಟ್ ಆಫ್ ಇದೆ ಮತ್ತು ಮೆಡಿಕಲ್ ಕಟ್ ಆಫ್ ಇದೆ ಇಲ್ಲಿ, ಅದಕ್ಕೆ ಏನೊಂದು ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು. ಫಿಸಿಕಲ್ ಕಟ್ ಆಫ್ ಬಂದು ಜನರಲ್ ಕ್ಯಾಂಡಿಡೇಟ್ಸ್ಗೆ 74.64 ಮತ್ತು ಮೆಡಿಕಲ್ ಕಟ್ ಆಫು 77.60. ಮತ್ತು ಇದೇ ರೀತಿ EWS ಆಯಿತು, SC, ST, OBC ಎಲ್ಲ ಕ್ಯಾಂಡಿಡೇಟ್ಗಳಿಗೂ ಏನು ಒಂದು ಇಲ್ಲಿ ಫಿಸಿಕಲ್ ಮತ್ತು ಮೆಡಿಕಲ್ ಕೊಟ್ಟಿದ್ದಾರೆ. ಏನು ಒಂದು ಎಕ್ಸ್ಪೆಕ್ಟ್ ನಾನು ಮಾಡಿದ್ದೆ ಅದೇ ರೀತಿ 99% ಬಂದಿದೆ. ಸೊ ಹಾಗಾಗಿ ನಾನು ಏನು ಒಂದು ನಾನು ಇಲ್ಲಿ ಫೈನಲ್ ಕಟ್ ಆಫ್ನ ಇಲ್ಲಿ ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು ಬಿಲೀವ್ ಮಾಡ್ತೀನಿ, ನಾನು ಕೊಟ್ಟಂಥ ಈ ಫೈನಲ್ ಕಟ್ ಆಫ್ ಚಾರ್ಟ್ನ ಜಾಸ್ತಿ ವೇರಿಯೇಷನ್ ಆಗಲ್ಲ ಅಂತ ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಸೊ ಇಷ್ಟೇ ಇರುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಏನು ಒಂದು ಫೈನಲ್ ಮೆರಿಟಲ್ಲಿ ನಾನು ಇಲ್ಲಿ ಚಾರ್ಟ್ನ ಪ್ರಿಪೇರ್ ಮಾಡಿದ್ದೀನಿ. ಇಷ್ಟು ಸ್ಕೋರು ನಿಮಗೆ ಇತ್ತು ಅಂತಂದರೆ ನಿಮ್ಮದು ಸೇಫ್ ಸ್ಕೋರ್ ಅಂತ ಅಂದ್ಕೊಳ್ಳಿ. ನೋಡೋಣ SSC ಅವರು ಯಾವ ರೀತಿ ಕಟ್ ಆಫ್ನ ಬಿಡ್ತಾರೆ ಅಂತ. ಎಲ್ಲರೂ ಅದನ್ನೇ ವೆಯ್ಟ್ ಮಾಡ್ತಾ ಇದ್ದೀರಾ, ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಈಗ ಫಿಮೇಲ್ ಕ್ಯಾಂಡಿಡೇಟ್ಗಳ ಬಗ್ಗೆ ಮಾತಾಡೋದಾದರೆ, ಏನು ಒಂದು ನಾನು ಫಿಸಿಕಲ್ ಮತ್ತು ಮೆಡಿಕಲಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ಇಲ್ಲೂ ಕೂಡ ಸೇಮ್ ಅದೇ ರೀತಿ ಒಂದು ಫಿಸಿಕಲ್ ಕಟ್ ಆಫ್ ಮತ್ತು ಮೆಡಿಕಲ್ ಕಟ್ ಆಫ್ ಕೊಟ್ಟಿದ್ದರು. ಜನರಲ್ ಕ್ಯಾಂಡಿಡೇಟ್ಸ್ಗೆ ಫಿಸಿಕಲ್ ಕಟ್ ಆಫ್ 76.69 69 ಬಂದಿತ್ತು, ಮತ್ತು ಮೆಡಿಕಲ್ ಕಟ್ ಆಫ್ 79.66 ಇತ್ತು. EWS ಅವ್ರಿಗೆ 72.15 physical cut off ಇತ್ತು, ಮತ್ತು ಮೆಡಿಕಲ್ ಕಟ್ ಆಫ್ ಬಂದು 76.01 ಇತ್ತು. SC ಕ್ಯಾಂಡಿಡೇಟ್ಗಳಿಗೆ 71.25 ಫಿಸಿಕಲ್ ಇದ್ದರೆ ಮೆಡಿಕಲಲ್ಲಿ 72.58 ಇತ್ತು. ST ಕ್ಯಾಂಡಿಡೇಟ್ಸ್ಗೆ 74.64 ಇದ್ದರೆ ಮೆಡಿಕಲಲ್ಲಿ 83.33 ಕಟ್ ಆಫ್ ಇತ್ತು. ಮತ್ತು OBC ಕ್ಯಾಂಡಿಡೇಟ್ಸ್ಗೆ 74.16 physical cut off ಇದ್ದರೆ ಮೆಡಿಕಲಲ್ಲಿ 74.61 ಇತ್ತು.
ಇಲ್ಲೂ ಕೂಡ ಸೇಮ್ ಮೇಲ್ ಕ್ಯಾಂಡಿಡೇಟ್ಗೆ ಯಾವ ರೀತಿ ಒಂದು ಫಿಸಿಕಲ್ ಕಟ್ ಆಫ್ಗಿಂತ ಮೆಡಿಕಲ್ ಕಟ್ ಆಫಲ್ಲಿ ಒಂದು ಡಿಫ್ರೆನ್ಸ್ ಇದೆ, ಆ ಡಿಫ್ರೆನ್ಸ್ನ ಅರ್ಧ ಮಾರ್ಕ್ಸ್ ಅಂದರೆ ಫಾರ್ ಎಕ್ಸಾಂಪಲ್ ನಿಮಗೆ ಮತ್ತೊಂದೊಂದು ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಿಲ್ಲಿ 76 ಇದೆ ಫಿಸಿಕಲ್ಲು ಮತ್ತು ಮೆಡಿಕಲಲ್ಲಿ 79 ಇದೆ. ಇದರಿಂದ ಇದಕ್ಕೆ ಡಿಫ್ರೆನ್ಸ್ ಬರ್ತಾ ಇದೆ ನಿಮಗೆ 3 ಮಾರ್ಕ್ಸು. ಈ 3 ಮಾರ್ಕ್ಸಲ್ಲಿ ಅರ್ಧ ಅಂದರೆ ನಿಮಗೆ 1.5, 1.5 ಅಂದರೆ ನಿಮಗೆ ಇಲ್ಲಿ 79, 79.66ಗೆ ನೀವು 1.5 ಆಡ್ ಮಾಡಿದ್ರೆ 81 ಆಗುತ್ತೆ. ಆದರೂ ಕೂಡ ಇಲ್ಲಿ +1 ಮಾರ್ಕ್ಸ್ನ ಇಲ್ಲಿ ಜಾಸ್ತಿ ಕೊಟ್ಟಿದ್ದೀವಿ. ನಿಮಗೆ ಫೈನಲ್ ಕಟ್ ಆಫ್ ಬಂದು ಜನರಲ್ ಅವ್ರಿಗೆ 82ವರೆಗೆ ಬರುತ್ತೆ. ಮತ್ತು ಫೈನಲ್ ಕಟ್ ಆಫ್ ಬಂದು ಜನರಲ್ ಅವ್ರಿಗೆ 82, EWS ಅವ್ರಿಗೆ 80, SC ಕ್ಯಾಂಡಿಡೇಟ್ಸ್ಗೆ 74, ST 88 ಮತ್ತು OBC ಅವ್ರಿಗೆ 76 ಮಾರ್ಕ್ಸ್ ಏನಾದರೂ ನೀವು ಸ್ಕೋರ್ ಮಾಡಿದ್ರಿ ಅಂದರೆ ನೀವು ಸೇಫ್ ಝೋನಲ್ಲಿ ಇದ್ದೀರಾ ಅಂತಲೇ ಲೆಕ್ಕ. ಮೇಲ್ ಕ್ಯಾಂಡಿಡೇಟ್ಸಲ್ಲಿ ನಾನು ಏನು ಹೇಳಿದೆ ಅದೇ ಥರ ಇಲ್ಲೂ ಕೂಡ ಜಾಸ್ತಿ ಏನು ಹೋಗೋದಿಲ್ಲ. SSC commission ಅವರು ಏನು ಒಂದು ಫೈನಲ್ ಕಟ್ ಆಫ್ನ ರಿಲೀಸ್ ಮಾಡ್ತಾರೆ, ಆವಾಗ ಈ ಕಟ್ ಆಫ್ಗೂ ಆ ಕಟ್ ಆಫ್ಗೂ ಜಾಸ್ತಿ ಅಂದರೆ ನಿಮಗೆ +2 ಮಾರ್ಕ್ಸ್ ಅಷ್ಟೇ ಇರುತ್ತೆ. ಎಲ್ಲದಕ್ಕೂ ನೀವು +2, +1, +2 ಆ್ಯಡ್ ಮಾಡ್ತಾ ಹೋದರೆ ಜನರಲ್ ಅವ್ರಿಗೆ 84 ಆಗ್ಬೋದು, ಮತ್ತು EWS ಅವ್ರಿಗೆ 82ರಿಂದ 83 ಆಗ್ಬೋದು, SC 76ರಿಂದ 77 ಆಗ್ಬೋದು, ST ಅವ್ರಿಗೆ 88 ಇದೆ, 90, 91 ಆಗ್ಬೋದು, ಮತ್ತು OBC ಅವ್ರಿಗೆ 78, 79 ಮಾರ್ಕ್ಸ್ ಆಗ್ಬೋದು. ಇದಿಷ್ಟು ಫಿಮೇಲ್ ಕ್ಯಾಂಡಿಡೇಟ್ನ ಫೈನಲ್ ಕಟ್ ಆಫು ಏನು ಪ್ರೀವಿಯಸ್ ಇಯರ್ ಬೇಸ್ ಮೇಲೆ ನಾನು ನಿಮಗೆ ಪ್ರಿಡಿಕ್ಟ್ ಮಾಡ್ತಾ ಇದ್ದೀನಿ. ತುಂಬ ಕ್ಯಾಂಡಿಡೇಟ್ಗಳು ಹೇಳ್ತಾ ಇದ್ರಿ, ಸರ್ ನಂದು ಮೆಡಿಕಲ್ ಕಟ್ ಆಫ್ಗಿಂತ 1 ಮಾರ್ಕ್ಸ್ ಜಾಸ್ತಿ ಇದೆ, ನಂದು 2 ಮಾರ್ಕ್ಸ್ ಅಷ್ಟೇ ಜಾಸ್ತಿ ಇದೆ ಅಂತ ತುಂಬ ಕಮೆಂಟ್ಗಳು ಬರ್ತಾ ಇದೆ ನನಗೆ. ಅಂಥವರು ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ನೀವೇನಿಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ OBCದು ಒಂದು ಫಿಸಿಕಲ್ ಕಟ್ ಆಫ್ ಮತ್ತು ಮೆಡಿಕಲ್ ಕಟ್ ಆಫ್ದು ಡಿಫ್ರೆನ್ಸ್ ನೋಡಿ. 74 ಇಲ್ಲೂ ಇದೆ, 74 ಇಲ್ಲೂ ಇದೆ. ಅಂದರೆ ಪಾಯಿಂಟಲ್ಲಿ ಮಾತ್ರ ನಮಗೆ ಡಿಫ್ರೆನ್ಸ್ ಬರ್ತಾ ಇದೆ. ಇಲ್ಲಿ 0.16 ಇದ್ದರೆ ಇಲ್ಲಿ 0.61 ಇದೆ. ಅಂದರೆ ಅರ್ಧ ಪರ್ಸೆಂಟ್, ಅಂದರೆ 0.50 ಜಾಸ್ತಿ ಆಗ್ತಾ ಇದೆ ಮಾರ್ಕ್ಸು. ಹಾಗಾಗಿ 1-2 ಮಾರ್ಕ್ಸು ಜಾಸ್ತಿ ಇರೋರು ಏನು ಭಯಪಡೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನೀವು ಏನು ಭಯಪಡೋ ಅವಶ್ಯಕತೆ ಇಲ್ಲ. ನಂದು ಒಂದೇ ಮಾರ್ಕ್ಸ್ ಜಾಸ್ತಿ ಇದೆ, ನಂದು 2 ಮಾರ್ಕ್ಸ್ ಮಾತ್ರ ಮೆಡಿಕಲ್ ಕಟ್ ಆಫ್ಗಿಂತ ಜಾಸ್ತಿ ಇದೆ ಅಂತ ಯಾರಿಗೆ ಬೇಕಾದರೂ ಕೂಡ ಸೆಲೆಕ್ಷನ್ ಆಗ್ಬೋದು. ಅದು SSC ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಬಿ ಪಾಸಿಟಿವ್ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇರಿ, ನೀವು ಸೆಲೆಕ್ಷನ್ ಆಗೇ ಆಗ್ತೀರಾ. ಮತ್ತು ನೀವು Safe Score ಎಷ್ಟು ಅಂತ ಮತ್ತೆ ಮತ್ತೆ ಡೌಟ್ ಆಗ್ತಾ ಇರ್ಬೋದು, ಎಷ್ಟಿದ್ರೆ ಸೇಫ್ ಅಂತ. ಮೇಲ್ ಕ್ಯಾಂಡಿಡೇಟ್ಸ್ ಆಗಲಿ ಮತ್ತು ಫೀಮೇಲ್ ಕ್ಯಾಂಡಿಡೇಟ್ಸ್ ಆಗಲಿ, ನಿಮಗೆ 2ರಿಂದ 4 ಮಾರ್ಕ್ಸು ಜಾಸ್ತಿ ಇದ್ದರೆ ನಿಮಗೆ ಫೈನಲ್ ಮೆರಿಟಲ್ಲಿ ಆರಾಮಾಗಿ ನಿಮಗೆ ಸೆಲೆಕ್ಷನ್ನ ಆಗುವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಇದೇ Safe Score ಅಂದರೆ. ಮತ್ತು ಈಗ ಫೈನಲ್ ಆಗಿ SSC commission ಅವರ ಒಂದು ಫೈನಲ್ ಮೆರಿಟ್ನ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ರೋಜ್ಗಾರ್ ಮೇಳದ್ದು ಡೇಟ್ ಕೂಡ ರಿಲೀಸ್ ಮಾಡಿದ್ದಾರೆ.
20 ಜನವರಿಗೆ ನಿಮಗೆ ರೋಜ್ಗಾರ್ ಮೇಳ ನಡೀತಾ ಇದೆ. ಅದಕ್ಕೂ ಮುಂಚೆ SSC GD 2025ದ ಒಂದು ಫೈನಲ್ ರಿಸಲ್ಟ್ ಬಿಡೋ ಎಲ್ಲ ಚಾನ್ಸ್ಗಳು ಕಾಣ್ತಾ ಇದೆ. ನನ್ನ ಪ್ರಕಾರ ಏನು ಜನವರಿ ಸೆಕೆಂಡ್ ವೀಕ್, ಅಂದರೆ ಜನವರಿ 9, 10 ಈ ಡೇಟಲ್ಲಿ ಬಿಡೋ ಚಾನ್ಸಸ್ ಇದೆ. ನಿಮ್ಗೆ ಇನ್ನೂ ಲೇಟ್ ಆದ್ರೂ ಏನೊಂದು ಈ ರೋಜ್ಗಾರ್ ಮೇಳದ್ದು ಈ ಡೇಟ್ ಇದೆ ಜನವರಿ 20, ಈ ಡೇಟ್ ಒಳಗಡೆ ನಿಮಗೆ ಬಿಡೋದು ಎಲ್ಲ ಚಾನ್ಸಸ್ ಇದೆ. ಇನ್ನೂ ಬೇಗ ನಿಮಗೆ ಡಿಸೆಂಬರಲ್ಲೇ ರಿಸಲ್ಟ್ ಬರಬೇಕಾಗಿತ್ತು. ಏನೋ ಒಂದು ಜಾರ್ಖಂಡು ಮತ್ತು UP, Uttar Pradesh ರಾಜ್ಯದ ಅಮೇಠಿ ಮತ್ತು ಪ್ರಯಾಗ್ರಾಜ್ ಈ 2-3 ಸೆಂಟ್ರಲ್ಲಿ ಏನೋ ಒಂದು ಪ್ರಾಬ್ಲಮ್ಗಳಾಗಿ ರೀಮೆಡಿಕಲ್ನ ಮಾಡಿದ್ರು ಎಲ್ಲ ಕ್ಯಾಂಡಿಡೇಟ್ಗಳಿಗೂ. ಯಾರ್ಯಾರು ಪಾಸ್ ಆಗಿದ್ರು ಅವ್ರಿಗೂ ಕೂಡ ರೀಮೆಡಿಕಲ್ ಆಯಿತು. ಸೊ ಹಾಗಾಗಿ ಅದು 5-6 ದಿನ ಟೈಮ್ ಹಿಡೀತು. ಏನು ಡಿಸೆಂಬರ್ 30ವರೆಗೆ ರೀಮೆಡಿಕಲೇ ನಡೀತು. ಹಾಗಾಗಿ ನಿಮಗೆ ರಿಸಲ್ಟ್ ಬರೋದ್ರಲ್ಲಿ ಲೇಟ್ ಆಯಿತು. ಇವಾಗ ರೀಮೆಡಿಕಲ್ ಮುಗ್ದಿದೆ. ಈ ರೀಮೆಡಿಕಲ್ ಮುಗಿದ ಮೇಲೆ SSC commission ಅವರಿಗೆ ಇನ್ನೂ 6ರಿಂದ 7 ದಿನ ಒಂದು ಟೈಮ್ನ ತಗೋತಾರೆ ಎಲ್ಲ ಫೈನಲ್ನ ಸೆಟಪ್ ಮಾಡ್ಕೊಳ್ಳೋದಕ್ಕೆ. ನನ್ನ ಪ್ರಕಾರ ಜನವರಿ 9, 10ರ ಒಳಗಡೆ ಬರಬೇಕು ಅಂತ ಅನ್ಕೋತೀನಿ. ಇನ್ನೂ ಏನಾದರೂ ಲೇಟ್ ಆದರೆ, 7 to 8 days late ಆದ್ರೂ ಕೂಡ ನಿಮಗೆ ಏನೊಂದು ರೋಜ್ಗಾರ್ ಮೇಳ 20 ಜನವರಿಗೆ ಒಂದು ಫಿಕ್ಸ್ ಮಾಡಿದ್ದಾರೆ, ಈ ಡೇಟ್ ಒಳಗಡೆ ನಿಮಗೆ ಫೈನಲ್ ಮೆರಿಟು ಬಂದೇ ಬರುತ್ತೆ. ಇದಿಷ್ಟು ಇವತ್ತಿನ SSC GD 2025ರ ಫೈನಲ್ ಮೆರಿಟ್ ಆಗಿತ್ತು, ಮೇಲ್ ಮತ್ತು ಫಿಮೇಲ್ ಎರಡು ಕ್ಯಾಂಡಿಡೇಟ್ಗಳಿಗೂ. ನಿಮಗೆ ಎಲ್ಲ A to Z ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಗೊತ್ತಾಗಿರುತ್ತೆ ಇವಾಗ Safe Score ಎಷ್ಟು, 1 ಮಾರ್ಕ್ಸ್ ಇದ್ದರೆ ಏನಾಗುತ್ತೆ, 2 ಮಾರ್ಕ್ಸ್ ಜಾಸ್ತಿ ಇದ್ದರೆ ಏನಾಗುತ್ತೆ, 5 ಮಾರ್ಕ್ಸ್ ಜಾಸ್ತಿ ಇದ್ದರೆ ಏನಾಗುತ್ತೆ ಅಂತ ನಿಮಗೆಲ್ಲ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಥಿಂಕ್ ಏನಂದರೆ, 2026ರದ್ದು ಒಂದು ನೀವು ಏನು SSC GDದು ಕೆಲವರು ಆಲ್ಮೋಸ್ಟ್ ಎಲ್ಲ ಅಪ್ಲೈ ಮಾಡಿರ್ತೀರ. ಸುಮಾರು ಜನ ಅಪ್ಲೈ ಮಾಡಿರಲ್ಲ, ನಂದು 100% ಜಾಬ್ ಆಗುತ್ತೆ ಅಂತ. ಈಗ ಡೇಟ್ ಕೂಡ ಆಗಿಬಿಟ್ಟಿದೆ, ಅಪ್ಲೈ ಮಾಡಿಲ್ಲ ಅಂದರೆ ಯಾರು ಏನು ಮಾಡೋಕ್ಕಾಗಲ್ಲ. ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ ಅವ್ರಿಗೆ ರಿಟನ್ ಎಕ್ಸಾಮ್ದು ಕೂಡ ಡೇಟ್ ಕೂಡ ಬಂದಿದೆ, ಫೆಬ್ರವರಿ 23 ಅಂದ್ಬಿಟ್ಟು. ನೀವು ಆಲ್ಮೋಸ್ಟು ರಿಸಲ್ಟ್ ಬರೋವರೆಗೆ ಟಚ್ಚಲ್ಲಿ ಇರಿ. ನಂದು 100% ಜಾಬ್ ಆಗುತ್ತೆ ಅಂತ ನೀವು ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಜಾಬ್ ಆಗುತ್ತೆ 100%. ಆಗೋವರೆಗೂ ನಾವು ನೆಕ್ಸ್ಟ್ ಎಕ್ಸಾಮ್ನ ಪ್ರಿಪ್ರೇಷನ್ನ ಬಿಡಬಾರ್ದು. ಹಾಗಾಗಿ ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ ಅವರು ನೆಕ್ಸ್ಟ್ ಎಕ್ಸಾಮ್ಗೆ ಲೈಟಾಗಿ ಟಚ್ಚಲ್ಲಿ ಇರಿ. ಮತ್ತು ಯಾರು 2026ರದ್ದು ಫಾರ್ಮ್ನ ಫಿಲ್ ಮಾಡಿದ್ದೀರಾ ಅವರು ಕೆಲವರು ಬೈ ಮಿಸ್ಟೇಕಾಗಿ ಕೆಲವೊಂದು ತಪ್ಪುಗಳನ್ನ ಮಾಡಿಬಿಟ್ಟಿರ್ತೀರ ಅಪ್ಲೈ ಮಾಡುವಾಗ. ಅಂಥವರು ನೀವು ಏನು ಜನವರಿ 8, 9, 10ಕ್ಕೆ ಒಂದು SSC commission ಅವರು ಆನ್ಲೈನ್ ವಿಂಡೋನ ಓಪನ್ ಮಾಡ್ತಾ ಇದ್ದಾರೆ ಕರೆಕ್ಷನ್ ಮಾಡೋದಕ್ಕೆ. ನೀವು ಈ ಡೇಟಲ್ಲಿ ಜನವರಿ 8, 9, 10ಕ್ಕೆ ನೀವು ಆನ್ಲೈನ್ ವಿಂಡೋನ ಓಪನ್ ಮಾಡಿ ಕರೆಕ್ಷನ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ರಿಸಲ್ಟ್ ಬರೋವರೆಗೂ ನೀವು ಲೈಟಾಗಿ ಟಚ್ಚಲ್ಲಿದ್ದರೆ ಒಳ್ಳೆಯದು ಅಂತ ಹೇಳ್ತೀನಿ.
ಇದಿಷ್ಟು ಇವತ್ತಿನ SSC GDಯ ಫೈನಲ್ ಕಟ್ ಆಫ್ ಬಗ್ಗೆ ವಿಡಿಯೋ ಆಗಿತ್ತು. ನಿಮಗೆ A to Z ಡೀಟೇಲ್ನ ಕೊಟ್ಟಿದ್ದೀನಿ ಅಂತ ನಾನು ಅನ್ಕೋತೀನಿ. ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಹಾಗಾಗಿ ಯಾರು ವರಿ ಮಾಡಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಮತ್ತು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.